ಕುಷ್ಟಗಿಯಲ್ಲಿ ಅಪಘಾತ ಪರಿಹಾರ ನೀಡಲಾರದ ಹಿನ್ನೆಲೆಯಲ್ಲಿ ಕುಷ್ಟಗಿ ಸಾರಿಗೆ ಘಟಕದ ಬಸ್ಸನ್ನ ಕುಷ್ಟಗಿ ನ್ಯಾಯಾಲಯವು ಜಪ್ತಿ ಮಾಡಿದ ಘಟನೆ ಬುಧವಾರ ನಡೆದಿದೆ. ಹೌದು, ಕಳೆದ ಐದು ವರ್ಷದ ಹಿಂದೆ ಕುಷ್ಟಗಿಯ ಬಸ್ ನಿಲ್ದಾಣದಲ್ಲಿ ನಡೆದ ಅಪಘಾತದಲ್ಲಿ ಪಟ್ಟಣದ ಉಮೇಶ್ ರಾಮಣ್ಣ ಸಂಗನಾಳ್ ಅವರು ಗಾಯಗೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಪರಿಹಾರವನ್ನು ಕೋರಿ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು. ಈ ಪೈಕಿ ಗಾಯಗೊಂಡ ವ್ಯಕ್ತಿಗೆ ನ್ಯಾಯಾಲಯವು ಹದಿಮೂರು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು ರೂಪಾಯಿಗಳನ್ನು ಪರಿಹಾರವಾಗಿ ಪಾವತಿಸುವಂತೆ ಕುಷ್ಟಗಿಯ ಸಾರಿಗೆ ಘಟಕದ ವ್ಯವಸ್ಥಾಪಕರಿಗೆ ಸೂಚನೆಯನ್ನ ನೀಡಲಾಗಿತ್ತು. ಆದರೆ ಅವರು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಲಿಲ್ಲ. ಆದರೂ ಸಹಿತ ಮತ್ತೊಮ್ಮೆ ನ್ಯಾಯಾಲಯದ ಮಧ್ಯಂತರ ಆದೇಶವಾಗಿ ಆರು ಲಕ್ಷ ಕೊಡುವಂತೆ ಆದೇಶವನ್ನ ಮಾಡಿತು. ನಂತರದಲ್ಲಿ ಕೋರ್ಟ್ ಸಿಬ್ಬಂದಿಗಳು ಹಾಗೂ ವಕೀಲರು ವಾರೆಂಟ್ ಮೂಲಕ ತೆರಳಿದ ಸಂದರ್ಭದಲ್ಲಿ ಡಿಪೋ ಮ್ಯಾನೇಜರ್ ಸುಂದರಗೌಡ ಹಾಗೂ ಮೇಲಾಧಿಕಾರಿಗಳು ಕೋರ್ಟ್ ವಾರೆಂಟ್ಗೆ ಸ್ಪಂದನೆ ಮಾಡದ ಹಿನ್ನೆಲೆಯಲ್ಲಿ ಕೋರ್ಟ್ನ ಸಿಬ್ಬಂದಿಗಳಾದ ಮಂಜುನಾಥ ಹೊಸಮನಿ, ವೀರಪ್ಪ ಮಡಿವಾಳ್, ರವಿಕುಮಾರ್ ರಾಜಸಾಬ್ ಗಚ್ಚಿನಮನಿ, ವಕೀಲರಾದ ಬಿಡಿ ಅಪ್ಪಾಜಿ ಸೇರಿದಂತೆ ಇತರರು ಕುಷ್ಟಗಿ ಘಟಕದ ಬಸ್ಸನ್ನ ಜಪ್ತಿ ಮಾಡಿಕೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಕುಷ್ಟಗಿಯ ಕೋರ್ಟ್ ಸಿಬ್ಬಂದಿಗಳು ಹಾಗೂ ವಕೀಲರು ಜಪ್ತಿ ಮಾಡಿದ್ದಾರೆ ಕುಷ್ಟಗಿ ಡಿಪೋದ ಬಸ್ ಅನ್ನು. N K S T four news bureau, Koppal.
Parking ಎಲ್ಲಿ ಮಾಡುವ
ಫೋನ್ ಹಾಕಿ
ಬಹಳ ದಿನ ಇರೋದಿಲ್ಲ. ಆದಷ್ಟು ಬೇಗ ಅದೇನಾದ್ರು ಪ್ರೋಸೆಸ್ ಆಗದೆ ಇದ್ರೆ ಮತ್ತೆ ಬೇರೆ ಪ್ರೋಸೆಸ್ಸಿಗೆ ಹೋಗುತ್ತೆ ಅಷ್ಟೇ. ಏನಾಯ್ತಂದ್ರೆ ಡಿಪೋ ಮ್ಯಾನೇಜರ್ ಒಳ್ಳೆಯವರು, ಐದಾರು ಸರಿ ನಾನು ದೂರ ಬಂದೆ ದೂರ ಬಂದೆ
ಇವ್ರು ಏನಂದ್ರು, ಇಲ್ರಿ ಐದಾರು ಸರಿ ಆಯ್ತು, ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಡ, ಇಲ್ಲೇ ಅಟ್ಯಾಚ್ಮೆಂಟ್ ಮಾಡೋಣ ಅಂದ್ರೆ ಇಲ್ಲಿ ಬರ್ರಿ ಬೇಡ ಅಲ್ಲಿ ಹೋಗ್ಬಾರ್ದು ಅಂತ ನಾನು ಅಂದೆ. ಅವ್ರು ಮೇಡಮ್ ಸುಮ್ಮನೆ ಎದ್ದು ಬಂದೆ ಸರ್. ಮತ್ತೆ
ತುಂಬಿರೋ ಹಣವನ್ನು ತುಂಬಿರುವುದಿಲ್ಲ. ಡಿಕ್ರಿ ಹೋಲ್ಡರ್ ಮಾನ್ಯ ಉಚ್ಚ ನ್ಯಾಯಾಲಯದ ಮಧ್ಯಂತರ ಆದೇಶದ ಪ್ರಕಾರ ಆರು ಲಕ್ಷ ಹಣವನ್ನು ಮಾತ್ರ ಮಾನ್ಯ ನ್ಯಾಯಾಲಯದಲ್ಲಿ ಜಮಾ ಮಾಡಿದರೆ ಸಾಕು ಅಂತ ಹೇಳಿದರು. ಇಂದು K S R T C Kushtagi depot manager ಇವರ ಆಫೀಸಿಗೆ ಭೇಟಿ ನೀಡಿದಾಗ ಭೇಟಿ ನೀಡಿದಾಗ ಅವರ ಮೇಲಾಧಿಕಾರದಂಥ ಮೇಡಮ್ ಅವರಿದ್ದರು. ಆದರೆ ಅವರ ಹೆಸರು ನಮಗೆ ಗೊ ಗೊತ್ತಿರುವುದಿಲ್ಲ. ನಾವುಗಳು ಅವರನ್ನು ಮಾನ್ಯ ನ್ಯಾಯಾಲಯದ ಮಧ್ಯಂತರ ಆದೇಶದಂತೆ ಆರು ಲಕ್ಷ ರೂಪಾಯಿ ಹಣವನ್ನು ಜಮಾ ಮಾಡುವಂತೆ ತಿಳಿಸಿದಾಗ ಅವರು ನಾನು ಈ ಅವರು ನಾನು ಈ ದಿವಸ K S R T C ಡಿಪೋಕ್ಕೆ ಬಂದಿದ್ದರಿಂದ ತಾವು ಬಂದಿದ್ದೀರಿ ಅಂತ ಹೇಳಿದರು. ಕುಷ್ಟಗಿ ಬಸ್ ಸ್ಟ್ಯಾಂಡ್ನಲ್ಲಿ ಗಾಯಾಳಾದ ಶ್ರೀ ಉಮೇಶ್ ತಂದಿ ರಾಮಣ್ಣ ಸಂಗ್ನಾಳ್ ಇವರು ಗಾಯಗೊಂಡಿದ್ದರಿಂದ ಪರಿಹಾರ ಕೋರಿ ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಲಯ ಕುಷ್ಟಗಿಯಲ್ಲಿ ಅರ್ಜಿ ಸಲ್ಲಿಸಿದ್ದು, ಮಾನ್ಯ ನ್ಯಾಯಾಲಯವು ತೀರ್ಪು ನೀಡಿದ್ದು ಬಡ್ಡಿ ಮತ್ತು ಗಂಟು ಸೇರಿ ಸುಮಾರು ಹದಿಮೂರು ಲಕ್ಷದ ಹದಿಮೂರು ಲಕ್ಷದ
ಹದಿಮೂರು ಲಕ್ಷ ಎಂಬತ್ತೊಂದು ಸಾವಿರ ಹದಿಮೂರು ಲಕ್ಷ ಎಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು.
ಹದಿನಾಲ್ಕು ಲಕ್ಷದ ಹದಿಮೂರು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು ಇದ್ದು ಅಸಲು ಬಡ್ಡಿ ಸಹಿತ. ಆದರೆ ನಾವು ಸಾಕಷ್ಟು ಬಾರಿ K S R T C ಕುಷ್ಟಗಿಯವರಿಗೆ ಭೇಟಿ ನೀಡಿ ಮಾನ್ಯ ನ್ಯಾಯಾಲಯದ ಆದೇಶದಂತೆ ಡಿಕ್ರಿ ಹಣ ಹಣವನ್ನು ಮಾನ್ಯ ಜಮಾ ಮಾಡಲು ವಿನಂತಿಸಿಕೊಂಡಾಗ ಕೂಡ ಅವರು ಯಾವುದೇ ರೀತಿ ನಮಗೆ ಸ್ಪಂದನೆ ಮಾಡಲಿಲ್ಲ. ಅದೇ ರೀತಿ ಮಾನ್ಯ ಉಚ್ಚ ನ್ಯಾಯಾಲಯದ ಮಧ್ಯಂತರ ಆದೇಶದ ಪ್ರಕಾರ ಆರು ಲಕ್ಷ ರೂಪಾಯಿ ಹಣವನ್ನು ಕೂಡ ತಾವು ಕೊಟ್ಟರೆ ಸಾಕಂತ ನಾವು ಅವರಿಗೆ ವಾರಂಟ್ ತಗೊಂಡು ಹೋಗಿ ಕೇಳಿದಾಗ ಕೂಡ ಅವರು ನಮಗೆ ಒಂದಿಲ್ಲ ಒಂದು ಕಾರಣ ಹೇಳುತ್ತಾ ಮುಂದೂಡಿದರು. ನಾವು ಅವರಿಗೆ ಸಾಕಷ್ಟು ಸಾರಿ ಸ್ಪಂದನೆ ಮಾಡಿದರೂ ಕೂಡ ಅವರು ಇವತ್ತು ನಾವು ಹೋದಾಗ ಡಿಪೋ ಮ್ಯಾನೇಜರ್ ಸುಂದರಗೌಡರು ಇದ್ರು, ಅವ್ರ ಜೊತೆಗೆ ಇನ್ನೊಬ್ಬರು ಮೇಡಮ್, ಅವರ ಮೇಲಾಧಿಕಾರಿ ಇರ್ಬೋದು, ಮೇಡಮ್ ಅವರು ಇದ್ರು. ಅವಾಗ ನಾವು ಹೋದಾಗ ಇಲ್ಲ, ಮಾನ್ಯ ಉಚ್ಚ ನ್ಯಾಯಾಲಯದ ಮಧ್ಯಂತರ ಆದೇಶದ ಪ್ರಕಾರ ಸುಮಾರು ಆರು ಲಕ್ಷ ರೂಪಾಯಿಗಳನ್ನು ನಮಗೆ ಕೊಡ್ರಿ, ಇದು ಸುಮಾರು ಎರಡು ವರ್ಷ ಮಧ್ಯಂತರ ಆಗಿದೆ ಆಗಿದೆ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡದಲ್ಲಿ, ಮಾನ್ಯ ಉಚ್ಚ ನ್ಯಾಯಾಲಯದಂತೆ ನಮಗೆ ಕೊಟ್ಟರೆ ಸಾಕು ಅಂತ ಕೇಳಿದಾಗ ಮೇಡಮ್ ಅವರು ನಮಗೆ ಒಂದು ಸರಿಯಾದ ರೀತಿ ಅಥವಾ ಗೌರವದಿಂದ ನಡೆದುಕೊಳ್ಳದೆ ಅವರು ತಮಗೆ ಏನಿಲ್ಲ, ನಮ್ಮಲ್ಲೇ ಎರಡು ಸಾವಿರದ ಇನ್ನ ಎಂಟು ಹತ್ತು ವರ್ಷ ಪ್ರಕರಣ ಇದಾವು, ನಮಗೆ ನಿಮಗೆ ಅಮೌಂಟ್ ಕೊಡೋದು ಆಗುವುದಿಲ್ಲ ಅಂತ ಖಂಡಿ ಅವರು ಹೇಳಿದರು. ಇಲ್ಲ ಮೇಡಮ್, ನಾವೇನಿದೆ ನಮ್ಗೆ ಎಷ್ಟು ಮಧ್ಯಂತರ ಆದೇಶ ಇದೆ ಅಷ್ಟೇ ಹಣವನ್ನು ನಾವು ಕೊಡ್ರಿ ಅಂತ ಕೇಳಿದಾಗ ಅವರು ಒಂದು ನಡೆದುಕೊಂಡಂತ ರೀತಿ ಬೇರೆ ಆಯಿತು. ಆವಾಗ ನಮ್ಮ ಬೆಲಿಪರಾದಂಥ ರಾಜೇಶ್ ಸಾಬ ಮತ್ತು ವೀರಣ್ಣ ಮತ್ತು ನಮ್ಮ ಮಂಜುನಾಥ ಮತ್ತು ಡಿಗ್ರಿ ಹೋಲ್ಡರ್ ಉಮೇಶ ಇವ್ರನ್ನ ಕರೆದುಕೊಂಡು, ಇಲ್ಲ ಮೇಡಮ್ ನೋಡು, ನೀವು ಕೊಳ್ಳ ಮಧ್ಯಂತರ ಆದೇಶದ ಪ್ರಕಾರ ಕೊಡಲ್ಲ ಅಂತ ಈ ರೀತಿ ತಾವು ನಮಗೆ ಕಡಾಖಂಡಿತವಾಗಿ ಹೇಳಿದಾಗ ನಾವು ಮಾನ್ಯ ನ್ಯಾಯಾಲಯದ ಆದೇಶದಂತೆ ನಾವು ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ನಮ್ಮ ಬೆಲಿಪರೊಂದಿಗೆ ನಾವು ಇವತ್ತು ಬಸ್ಸನ್ನು ಜಪ್ತಿ ಮಾಡಿಕೊಂಡು ಮಾನ್ಯ ನ್ಯಾಯಾಲಯದ ಆವರಣದಲ್ಲಿ ತಂದಿದ್ದು ಇರುತ್ತದೆಂದು ಮತ್ತು ಅದಕ್ಕೆ ನಮ್ಮ ಸ್ಪಂದಿಸಿದ ಬೆಲಿಪರಿಗೂ ಮತ್ತು ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಅನಿಸಿಕೆಯನ್ನು.
ಸರ್ ಸರ್ ಇದು ಇದು ಎಷ್ಟು ವರ್ಷದ ಕೇಸ್ ಸರ್ ಇದು?
ಇದು ಸುಮಾರು ಐದು ವರ್ಷ ಕೇಸ್ ಇರ್ಬೋದು.
ಅವ್ರು ಯಾರು ರೆಸ್ಪಾನ್ಸ್ ಮಾಡಿಲ್ಲ ಸರ್ ಅವರು?
ಸ ರೆಸ್ಪಾನ್ಸ್ ಮಾಡಿಲ್ಲ ಅವರು.
ಈಗ ಮೇಡಮ್ ಅವ್ರು ಅಂದ್ರಲ್ಲ, ಯಾರು ಸರ್ ಅವರು ಮೇಲಧಿಕಾರಿಗಳು ಅಂದ್ರೆ?
ಅವರು ಮೋಸ್ಟ್ಲಿ ಮೇಲಾಧಿಕಾರಿ ಇರ್ಬೋದು ಅನ್ಸುತ್ತಾ.
ಹಾಂ, ಇಲ್ಲಿ ಇಲ್ಲಿ ರಿಜ್ನ ಇಲ್ಯಾರೋ ಮತ್ತು ರಿಜ್ನಲ್ದಾರೋ ಅಂತ.
ಅಕೌಂಟೆಂಟ್. ನಾವು ಹೋದಾಗ ಸರ್ ಅವರು ಆಫೀಸ್ನಲ್ಲಿದ್ರು, K S R T C ಆಫೀಸ್ನಲ್ಲಿದ್ರು.
ಹಾಂ ಹಾಂ. ಹ್ಞೂ
ಅವಾಗ ನಾವ್ ಹೇಳಿದಾಗ ಏ ಇಲ್ಲ ನಾನು ಬಂದಿನಂತ ನೀವು ಬಂದ್ಬಿಡದ ಇವತ್ತು ಅಂತ ಹೇಳಿದ್ರು.
ಹ್ಞೂ.
ಇವರು ನಮ್ಮ ಬೆಲಿಪ್ರು ಹೇಳಿದ್ರು, ಇಲ್ಲ ಲಾಸ್ಟ್ ಸರಿ ನಿಮ್ಮ ಮೇಲಾಧಿಕಾರಿಯವರು ಬಂದಿದ್ರು, ಅವತ್ತು ನಾವು ಕಾಮನ್ ಮಾನ್ಯ ನ್ಯಾಯಾಲಯ ಆದೇಶ ಅಂತ ಬಂದಿದ್ವಿ ಜಪ್ತಿ ವಾರಂಟ್ ಪ್ರಕಾರ. ಆದ್ರೆ ಅವರು ನಮ್ಗೇನೂ ಅನ್ಲಿಲ್ಲ. ಅಂದಾಗ ಇವತ್ತು ಅವ್ರು ಏ ಇಲ್ಲ ನನ್ನ ನೋಡಿ ಬ ನಮ್ಮನ್ನ ಬಂದಿವಿ ಅಂತ ಅಂದ್ರು. ನಾವು ಆ ರೀತಿ ಏನು ಬಂದಿಲ್ಲ.